ನಮಸ್ಕಾರ ಎಲ್ಲರಿಗೂ, Sindhushourya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪನ್ನೀರ್ ಮಸಾಲ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿ ವೆರೈಟಿಯಾಗಿ ತೋರಿಸ್ತಾ ಇದ್ದೀನಿ. ನಿಮಗೆ ಡೈಲಿ ಮಸಾಲ ಅಂತಂದರೆ ಹಸಿ ಕೊಬ್ಬರಿ ಆ ಥರ ಎಲ್ಲ ಹಾಕಿದ್ದು ತಿಂದಿದ್ದು ಬೇಸರ ಅನಿಸಿದ್ರೆ ತುಂಬ ಇಷ್ಟ ಆಗುತ್ತೆ. ಈ ಥರ ಒಂದು ರೆಸಿಪಿನ ನೀವು ಮನೇಲಿ ಒಮ್ಮೆ ಆದರೂ ಟ್ರೈ ಮಾಡ್ಕೊಂಡು ತಿಂದ್ರಿ, ನೀವು ಪದೇ ಪದೇ ವಾರಕ್ಕೆ ಒಂದು ಸರಿ ಇಲ್ಲ ಎರಡು ಸರಿ ಆದರೂ ಮಾಡ್ಕೊಂಡು ತಿಂದ್ರೆ ಅಷ್ಟು ಚೆನ್ನಾಗಿ ಬರುತ್ತೆ ಈ ಒಂದು ರೆಸಿಪಿನ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡಿದ್ರೆ ಕೊನೆ ತನಕ ನೋಡಿರಿ, ಲೈಕ್ ಆದೇ ಆಗುತ್ತೆ ಅನಿಸುತ್ತೆ. ದಯವಿಟ್ಟು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you. ಬನ್ನಿ ಪನ್ನೀರ್ ಮಸಾಲ ಮಾಡೋದು ಹೇಗೆ ಅಂತೇಳಿ ನೋಡೋಣ.
ಮೊದಲನೇ ಮಸಾಲ ರೆಡಿ ಮಾಡ್ಕೋಬೇಕು. ಹಾಗಾಗಿ ನಾನು ಒಂದು ಮಿಕ್ಸಿ ಜಾರಿಗೆ ಒಂದು 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಒಂದು 5 ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಸೀಡ್ನಷ್ಟು ಅಂದರೆ ಒಂದು ಅರ್ಧ ಕಪ್ನಷ್ಟು ಕೊತ್ತಂಬರಿನ ಹಾಕಿಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು 1 ಸ್ಪೂನಷ್ಟು ಹಾಕಿದ್ದೀನಿ. ಅಂದರೆ ತಿಂಡಿ ಸ್ಪೂನಲ್ಲಿ 1 ಸ್ಪೂನಷ್ಟು. ಈಗ ಒಂದು ಮಿಕ್ಸಿ ಜಾರಿಯಲ್ಲಿ ಮಿಕ್ಸಿ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಬರ್ಬೇಕ್ರಿ. ಮಿಕ್ಸಿಯಲ್ಲಾದರೂ ಹಾಕ್ರಿ, ಇಲ್ಲಪ್ಪ ಅಂದ್ರೆ ಕಲ್ಲಿದ್ದರೆ ಕಲ್ಲಲ್ಲಾದ್ರೂ ರುಬ್ಕೋಬೋದು. ಈಗ ನೋಡಿ ಪೇಸ್ಟ್ ರೆಡಿ ಆಯಿತು, ಅಂದರೆ ಮಸಾಲ ರೆಡಿ ಆಯಿತು. ನಾವೀಗ ಒಂದೆರಡು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಸೈಡ್ ಎತ್ತಿಡೋಣ. ಅದು ನೆಕ್ಸ್ಟ್ ಇದೇ ಜಾರಿಗೆನೆ ಮಿಕ್ಸಿ ಮಾಡ್ಕೋಬೇಕು. ಕರೆಂಟಿನ ತೊಂದರೆ ಇದೆಯಪ್ಪ ಅಂತಂದರೆ ನೀವು ಬೇಗನೆ ಸೈಡಾಗಿ, ಅಂದರೆ ಈ ಮಸಾಲೆ ಜೊತೆ ಬೇಡ, ಬೇರೆ ಅಂದರೆ ಈ ಮಸಾಲಾನ ಬೇರೆ ಅದರಲ್ಲಾದರೂ ಹಾಕಿಬಿಟ್ಟು ಈ ಟೊಮೊಟೊನ ಮಿಕ್ಸಿ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಪಾನ್ ಇಟ್ಟಿದ್ದೀವಿ. ಅದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ಈ ಕ್ಯೂಬ್ಸ್ ಶೇಪಲ್ಲೇ ಕಟ್ ಮಾಡಿಟ್ಟಿದ್ವಲ್ಲ ಪನ್ನೀರು, ಅದನ್ನು ಹಾಕಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ಒಂದು 250 ಗ್ರಾಮ್ಗಿಂತ ಸ್ವಲ್ಪ ಜಾಸ್ತಿ ಇದೆ ಅನಿಸುತ್ತೆ, ಯಾಕಂದರೆ ಇದು ಮನೆಯಲ್ಲೇ ನಾವು ರೆಡಿ ಮಾಡಿದ್ದು. 1.5 ಲೀಟ್ರ್ ಹಾಲಲ್ಲಿ ಈ ರೆಡಿ ಮಾಡಿರೋಂಥ ಪನ್ನೀರು ಇದು. ಇದನ್ನು ನಾನು ಸ್ವಲ್ಪ ಸ್ಮೆಲ್ ಹೋಗಬೇಕು, ಅಲ್ಲಿ ಹಾಲಿನ ಸ್ಮೆಲ್ ಥರ ಹೋಗಬೇಕು ಅಂತೇಳಿ ಒಂದು 5 ನಿಮಿಷ ಕಡಿಮೆ ಫ್ಲೇಮಲ್ಲಿ ಇಟ್ಬಿಟ್ಟೆ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಆಯಿತು. ಈಗ ನಾನು ಸೈಡ್ ಎತ್ತಿಟ್ಬಿಟ್ಟು ಒಂದು ಕಡಾಯಿ ಇಟ್ಕೊಂಡಿದ್ವಿ. ಅದಕ್ಕೆ ನಾನು 1 ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ನಾನು ಒಂದು ಪಲಾವಿದ ಎಲೆ, ಒಂದೆರಡು ಪಲಾವ್ದ ಎಲೆ, ಏಲಕ್ಕಿ, ಚಕ್ಕೆ, ಲವಂಗ, ಅದ್ರ ಜೊತೆ ಸ್ವಲ್ಪ ಮೆಣಸು ಇವಿಷ್ಟು ಹಾಕಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ಕಡಿಮೆ ಉರಿಯಲ್ಲೇ ಇರಬೇಕು, ಇಲ್ಲ ಅಂತಂದರೆ ಸೀದೋಗುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಈ ಮಿಕ್ಸ್ ಆದಮೇಲೆ ನೀವು ರುಬ್ಬಿಟ್ಕೊಂಡ್ರಂಥ ಖಾರ ಇತ್ತಲ್ಲ, ಅಂದರೆ ಮಸಾಲ ಇತ್ತಲ್ಲ, ಆ ಮಸಾಲಾನ ಇದಕ್ಕೆ ಹಾಕಬೇಕು. ಈಗ ಹಾಕಿಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು, ಇಲ್ಲಪ್ಪ ಅಂತಂದರೆ ಸೈಡಲ್ಲೆಲ್ಲ ಸೀದೋಗುತ್ತೆ. ಈಗ ನಾವು ಇದು ಚೆನ್ನಾಗಿ ಕಡಿಮೆ ಫ್ಲೇಮಲ್ಲೇ ಇಟ್ಬಿಟ್ಟು ಇದು ಕುದಿಯೋಕ್ಕೆ ಬಿಡಬೇಕು. ಬಿಟ್ಟ ಮೇಲೆ ನೀವು ಆ ಟೊಮೊಟೊ ಈ ಸೈಡ್ ಎತ್ತಿಟ್ಟಿದ್ರಲ್ಲ, ಅದನ್ನು ನಾವು ಮಿಕ್ಸಿ ಮಾಡ್ಕೊಂಡು ಬರಬೇಕು. ಈಗ ನೋಡಿ ಮಿಕ್ಸ್ ಮಾಡ್ಕೊಂಡು ಬಂದಾಯಿತು. ಈಗ ನೋಡಿ ಇದನ್ನು ಫ್ರೈ ಆಯಿತು. ಇದಕ್ಕೆ ನಾವು ಒಂದೆರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಇತ್ತು, ಅದನ್ನು ಹಾಕಿದ್ದೀವಿ. ಒಂದೆರಡು ಚಿಟಿಕೆಯಷ್ಟು ಅರಿಶಿನ ಪುಡಿನೂ ಹಾಕಿದ್ದೀವಿ. ಇದನ್ನೆಲ್ಲ ಸ್ವಲ್ಪ ಉಪ್ಪು ಹಾಕಿದರೆ ಹಾಕ್ಬೋದು, ಇಲ್ಲ ಅಂತಂದರೆ ನೆಕ್ಸ್ಟ್ ಆದರೂ ಹಾಕೋಬೋದು. ನಾನು ಇವಾಗಲೇ ಹಾಕಿದ್ದೀನಿ ಕಾಳು ಉಪ್ಪನ್ನ. ಹಾಕ್ಬಿಟ್ಟು ಸ್ವಲ್ಪ ಕಲರ್ ಅಂದರೆ ಆ ಖಾರ ಪುಡಿ ಹಾಕಿದ ಮೇಲೂ ಹಾಕ್ತಾರೆ ಕೆಲವೊಬ್ಬರು, ಇಲ್ಲ ಅಂತಂದರೆ ಈ ಟೈಮಲ್ಲಾದರೂ ಹಾಕ್ರಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಮಿಕ್ಸ್ ಮಾಡಿಬಿಟ್ಟು. ಮಿಕ್ಸ್ ಮಾಡಿ ಫ್ರೈ ಆಯಿತು. ಇದಕ್ಕೆ ನಾನು ಒಂದು 3 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿನೂ ಹಾಕ್ತಾಯಿದ್ದೀನಿ. ನಿಮ್ಮ ಕಡೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಇದ್ರೂ ಹಾಕ್ರಿ, ಒಳ್ಳೆ ಕಲರ್ ಬರುತ್ತೆ ಸಾಂಬಾರು. ಅಂದರೆ ಸಾಂಬಾರಾಗಲಿ ಗ್ರೇವಿ ಆಗಲಿ, ನೀವು ಯಾವ ಥರ ಏನು ಮಸಾಲೆ ಏನು ಮಾಡ್ತೀರೋ ಅದಕ್ಕೆಲ್ಲ ಒಳ್ಳೆ ಕಲರ್ ಬರುತ್ತೆ. ಹಾಗಾಗಿ ಈಗ ನಾವು ರುಬ್ಬಿಟ್ಕೊಂಡ್ರೆ ಮಿಕ್ಸ್ ಮಾಡಿ ಖಾರ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಆದಮೇಲೆ ಈಗ ನಾವು ಟೊಮೊಟೊನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿದ್ದೀನಿ. ಈಗ ನೋಡಿ ಎಣ್ಣೆ ಬಿಟ್ಕೋಬೇಕು, ಆ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಯೊಳಗನೆ ನೀರು ಹಾಕ್ಬಾರ್ದು, ಆಮೇಲೆ ನೀರು ಹಾಕೋಣ. ಈಗ ನೋಡಿ ಫ್ರೈ ಆಯಿತು. ಈಗ ನಾನು ಒಂದು ಸ್ವಲ್ಪ ಒಂದು ಅರ್ಧ ಅಂದರೆ ಒಂದು ಅರ್ಧ ಲೋಟ ಅಂತಂದರೆ ಟೀ ಲೋಟದಾಗೆ 1.5 ಲೋಟದಷ್ಟು ನೀರು ಅದರೊಳಗೆ ಟೊಮೊಟೊ ರುಬ್ಕೊಂಡು ಬಂದಿದ್ವಲ್ಲ ಅದೇ ಜಾರಿಗೆನೇ ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ಬೇಕು ನೀರು ಅನಿಸ್ತಾ ಇದೆ, ಯಾಕಂದರೆ ರೈಸ್ ಜೊತೆನೂ ಬೇಕು. ಹಾಗಾಗಿಬಿಟ್ಟು ನಾನು ಇನ್ನೂ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಬಿಡ್ತಾಯಿದ್ದೀನಿ. ಈಗ ಒಂದು 5 ನಿಮಿಷ ಕಡಿಮೆ ಫ್ಲೇಮಲ್ಲೇ ಕುದ್ರೆ ಸಾಕು. ಈಗ ಚೆನ್ನಾಗಿ ಬೆಂದಷ್ಟು ಒಳ್ಳೆ ರುಚಿ ಬರುತ್ತೆ. ಈಗ ನಾವು ಪ್ಲೇಟ್ ಆದರೂ ಇಲ್ಲ ಲಿಡ್ ಇದ್ದರೆ ನಿಮ್ಮ ಕಡೆ ಯಾವ್ದು ಅವೈಲೇಬಲ್ ಇದೆಯೋ ಅದನ್ನ ಮುಚ್ಚಿಬಿಟ್ಟು ಕುದಿಯಕ್ಕೆ ಬಿಟ್ರಿ. ಈಗ ಕುದ್ದಾಗಿದೆ. ಈಗ ನೋಡಿ ಎಷ್ಟು ಸೂಪರಾಗಿದೆ ಅಲ್ವಾ, ಕಲರ್ಫುಲ್ಲಾಗಿ ಬಂದಿದೆ ಒಳ್ಳೆ. ನೋಡಿ ಫಸ್ಟಿಗೆ ನಾವು ಖಾರ ಹಾಕಿದ ಮೇಲೆ ಗ್ರೀನ್ ಕಲರ್ ಬಂದಿತ್ತು, ಈಗ ನೋಡಿ ರೆಡ್ ಕಲರ್ ಬಂದಿದೆ. ಅದು ಕುದೀತಾ ಕುದೀತಾ ಗ್ರೀನ್ ಕಲರ್ ಕಡಿಮೆ ಆಗುತ್ತೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದಕ್ಕೆ ನಾವು ಫ್ರೈ ಮಾಡ್ಕೊಂಡಿರೋಂತಹ ಪನ್ನೀರನ್ನು ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ಫ್ರೈ ಮಾಡಲ್ಲ, ನಮಗೆ ಫ್ರೈ ಮಾಡಬೇಕು ಅಂತ ಇಷ್ಟ, ಹಾಗಾಗಿಬಿಟ್ಟು ಫ್ರೈ ಮಾಡಿ ಹಾಕ್ತಾಯಿದ್ವಿ. ಇಲ್ಲಪ್ಪ ಅಂತಂದರೆ ನೀವು ಡೈರೆಕ್ಟಾಗೂ ಅದೇ ಥರನೇ ಹಾಕ್ಬೋದು. ಈಗ ಒಂದು ಕ್ಲೋಸ್ ಮಾಡಿಬಿಟ್ಟು, ಅಂದರೆ ಕಡಾಯಿ ಕ್ಲೋಸ್ ಮಾಡಿಬಿಟ್ಟು ನಾನು ಒಂದು 5 ನಿಮಿಷ ಬೇಯಕ್ಕೆ ಬಿಟ್ಟಿದ್ದೆ, ಬೇಯ್ತಾ ಇದೆ. ಇದಕ್ಕೆ ನಾನು ಸ್ವಲ್ಪ ಕಸ್ತೂರಿ ಮೆಂತೆ ಇದೆ, ಹಾಗಾಗಿ ಹಾಕ್ತಾಯಿದ್ದೀನಿ. ಇದ್ದರೆ ಹಾಕ್ರಿ, ಇಲ್ಲ ಅಂತಂದರೆ ಬೇಡ. ಇನ್ನು ಇದು ಕೊತ್ತಂಬರಿ ಮನೇಲಿ ಇದೆಯಪ್ಪ ಅಂತಂದರೆ ಕೊತ್ತಂಬರಿ ಸ್ವಲ್ಪ ಕಟ್ ಮಾಡಿಬಿಟ್ಟು ಹಾಕ್ರಿ, ಚೆನ್ನಾಗಿರುತ್ತೆ. ಈಗ ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ. ನೀವು ನೋಡಿ ಗ್ರೇವಿ ಕುದೀತಾ ಇದೆ, ಕಡಿಮೆ ಫ್ಲೇಮಲ್ಲೇ ಇಟ್ಬಿಟ್ಟೆ ಕುದಿಸ್ತಾ ಇದ್ದೀವಿ. ಈಗ ನೋಡಿ ನಿಮಗೆ ಮನೆಯಲ್ಲಿ ಮಕ್ಕಳು ಹಾಲು ಕುಡಿಯಲ್ಲಪ್ಪ ಅಂತಂದರೆ, ಮನೇಲಿ ಕೆಲವೊಬ್ಬರಿಗೆ ಹಾಲು ಇಷ್ಟ ಆಗಲ್ಲ, ಅಂಥವರಿಗೆ ಈ ಥರ ಪನ್ನೀರ್ ರೆಸಿಪಿ ಎಲ್ಲ ನೀವು ಮಾಡಿ ಕೊಡ್ಬೋದು, ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಿಯಾಗಿಯೂ ಇರುತ್ತೆ. ಮಕ್ಕಳೇ ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ತುಪ್ಪ ಇತ್ತು ಹಾಕ್ತಾಯಿದ್ದೀನಿ. ತುಪ್ಪ ಇದ್ದರೂ ಒಳ್ಳೆ ಸ್ಮೆಲ್ಲು ಚೆನ್ನಾಗಿರುತ್ತೆ, ಟೇಸ್ಟನ್ನು ಇನ್ನೂ ಸೂಪರಾಗಿ ಬಂದಿರುತ್ತೆ. ನೀವು ಟ್ರೈ ಮಾಡಿ, ತುಪ್ಪ ಆದಷ್ಟು ಇದ್ದರೆ ಹಾಕ್ರಿ, ಚೆನ್ನಾಗಿರುತ್ತೆ. ಈಗ ನೋಡಿ ಮಸಾಲ ರೆಡಿ ಆಯಿತು. ಇವಾಗ ನೀವು ಮನೆಯಲ್ಲಿ ಏನು ಮಾಡ್ಕೊಂಡಿರ್ತೀರೋ ಅದ್ರ ಜೊತೆ ಅಂತೂ ಸೂಪರಾಗಿರುತ್ತೆ. ಚಪಾತಿ ಜೊತೆ ಆದ್ರೂ, ಇಲ್ಲಪ್ಪ ರೈಸ್ ಜೊತೆ ಆದರೆ, ಇಲ್ಲಾಂದರೆ ಡ್ರೈ ರೋಟಿ ಜೊತೆ ಅಂತೂ ಸೂಪರಾಗಿರುತ್ತೆ. ನೀವು ಈ ಥರ ಒಂದು ರೆಸಿಪಿನ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿದರೆ ನೀವು ಪದೇ ಪದೇ ವಾರಕ್ಕೆ ಒನ್ ಟೈಮ್ ಆದ್ರೂ ಈ ಥರ ಮಸಾಲ ನೀವು ಮನೇಲಿ ರೆಡಿ ಮಾಡ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳಿಂದಲೇ ನಾನು ಈ ಥರ ಒಂದು ರೆಸಿಪಿನ ಮಾಡಿ ತೋರಿಸ್ತಾ ಇರೋದು. ಪನ್ನೀರಲ್ಲಿ ತುಂಬ ವೆರೈಟಿಗಳಿದ್ದಾವೆ. ಕೆಲವೊಂದು ವೆರೈಟಿಗಳನ್ನು ನಾನು ನನ್ನ ಚಾನಲಲ್ಲಿ ಹಾಕಿದ್ದೀನಿ, ನೀವು ಬೇಕಾದರೆ ಸರ್ಚ್ ಮಾಡಿ ನೋಡ್ಬೋದು. ಈ ವಿಡಿಯೋ ನೋಡಿದ್ದಕ್ಕೆ thank you.